ಪರಮ ಜಗದ್ಗುರು ಪಂಚಾಚಾರ್ಯರಿಗೆ, ಜಗದ್ಗುರು ಪಂಚಾಚಾರ್ಯರಿಗೆ ಪಾವನ ತರಿಸಿದ ಜಂಗಲ ಹೃದಯ ಕಮಲದೊಳು ನೆಲೆಸಿದ ಕೌಂಕಾರ ಕುಂದರ ಹರಿಶ್ಚಂದ್ರ ಪಾರಿಜಾತೈ ಮತ್ತರ್ಲಿನ್ ಧನಿಗೀತ ನಾನಾ ವಿಧಾನ ರಕ್ಷಿಂಜೈ ಮಾನೈ ಪುಷ್ಪಾಂಜಲಿ ಪಶುಪತಿ ಜಯ ಜಯ ನಮ ಪಾರ್ವತಿ ಶಿವಾರ ಮಹಾದೇವ್.
ಹೆಂಗ್ ನಿಂದ ಕರೆಕ್ಟ್ ಹಿಂಗ್ ನಿಂದ್ರ ಹನುಮಂತನ.
ಇದು ಸಿ ಸಿ
ಅಲ್ಲಾನು ಗಿಡ ಕೆತ್ತ ಮಾಡ್ಬೇಡ. ಬರ್ರಿ ಸರ್.
ಅಣ್ಣಾರ ಅಣ್ಣಾರ.
ಪರಿಶಿಷ್ಟ ಜಾತಿ ಕಾಲನಿಗಳಿಗೆ ಏನು ಸಿ ಸಿ ರಸ್ತೆ ಆಗಿರ್ಬೋದು, ಮೂಲಭೂತ ಸೌಕರ್ಯಗಳನ್ನು ಒದಗಿಸೋದಕ್ಕೆ ಇವತ್ತೇನು ನಮ್ಮ Karnataka rural infrastructure development limited ಅವರ ಅಡಿಯಲ್ಲಿ ಈ ಒಂದು ಭೂಮಿ ಪೂಜೆಯನ್ನು ನಾವು ನೆರವೇರಿಸಿದ್ದೇವೆ. ಇವತ್ತು ಇಳಕಲ್ನಲ್ಲಿ ಮೂರು ಕಾಮ ಐದಲ್ಲ ಮೂರು ಕಾಮಗಾರಿಯನ್ನ ಮತ್ತು ಹುನಗುಂದಲ್ಲಿ ಕೂಡ ಎರಡು, ಒಂದು ನಾಗಲಿಂಗ ನಗರ, ಒಂದು ನಮ್ಮ ಅಂಬೇಡ್ಕರ್ ನಗರದಲ್ಲಿ ಬಾಬು ಜಗಜೀವನ್ ರಾಮ್ ನಗರದಲ್ಲಿ ಇವತ್ತು ಈ ಭೂಮಿ ಪೂಜೆಯನ್ನು ನೆರವೇರಿಸಿದ್ದೇವೆ. ಬಹುತೇಕ ಇವತ್ತು ನಮ್ಮ ಕರ್ನಾಟಕ ಘನ ಸರ್ಕಾರ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು, ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂಥ ಎಚ್ ಸಿ ಮಹದೇವಪ್ಪನವರು ಬಹುತೇಕ ಅನೇಕ ಅಭಿವೃದ್ಧಿ ಕಾಮಗಾರಿಗಳನ್ನು, ಅದು ವಿಶೇಷವಾಗಿ ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಕಾಲನಿಗಳಲ್ಲಿ ಇರ್ಬೋದು ಮತ್ತು ಅಲ್ಪಸಂಖ್ಯಾತರ ಕಾಲನಿಯಲ್ಲಿ ವಿಶೇಷ ಅನುದಾನವನ್ನು ನೀಡೋದ್ರ ಮುಖಾಂತರ ಈ ಪ್ರಗತಿ ಕಾಲನಿ ಯೋಜನೆ ಅಡಿಯಲ್ಲಿ ಇವತ್ತು ಈ ಯೋಜನೆಗಳನ್ನ ಇವತ್ತು ಕೊಟ್ಟಿದ್ದಾರೆ. ಅಂದ್ರೆ ಇದರ ಸರ್ವಾಂಗೀಣ ಅಭಿವೃದ್ಧಿ, ಸರ್ಕಾರದ ಅಭಿವೃದ್ಧಿ ಕಾಮಗಾರಿ ಇಲ್ಲ ಅಂತ ಒಂದು ಕಡೆ ಏನು ಕೂಗೆತ್ತಾ ಇದ್ದಾರೆ, ಇದು ಅಭಿವೃದ್ಧಿ ಕಾಮಗಾರಿನೇ. ಇದು ಇಪ್ಪತ್ನಾಲ್ಕನೇ ಸಾಲು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಇವತ್ತು ಅನುದಾನವನ್ನ ಇವತ್ತು ಸರ್ಕಾರ ಕೊಟ್ಟಿದೆ. ಈ ರೀತಿ ಹುನಗುಂದ ಮತಕ್ಷೇತ್ರದಲ್ಲಿ ಗ್ರಾಮೀಣ ಮಟ್ಟದಲ್ಲಿ ಆಗಿರ್ಬೋದು, ನಗರ ಪ್ರದೇಶಗಳಲ್ಲಿ ಆಗಿರ್ಬೋದು, ಇಂಥ ಅನೇಕ ಅಭಿವೃದ್ಧಿ ಕೆಲಸಗಳು ಇವತ್ತು ಪ್ರಾರಂಭಗೊಂಡಿದ್ದಾವೆ. ಜನರು ಕೂಡ ಸ್ಪಂದಿಸಿ ಇವತ್ತು ನಮಗ ಅಭಿವೃದ್ಧಿಗೆ ಇವತ್ತು ಹೆಚ್ಚಿನ ಒಂದು ಶುಭವನ್ನು ಕೂಡ ಹಾರೈಸುವಂಥ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇನ್ನೂ ಅನೇಕ ಅಭಿವೃದ್ಧಿ ಕೆಲಸಗಳು ಬಾಕಿ ಇದಾವೆ. ಇವನ್ನೆಲ್ಲವನ್ನ ಬರೋ ದಿನಗಳಲ್ಲಿ ಎಲ್ಲ ಅಭಿವೃದ್ಧಿಗಳನ್ನ ಮಾಡುವಂಥ ಕೆಲಸ ಮಾಡ್ತೀವಿ ಅನ್ನೋ ಮಾತನ್ನು ಹೇಳ್ತೀನಿ.
ಎಷ್ಟು ಅನುದಾನ ಮಂಜೂರಾಗಿದೆ ಸರ್ ಇದು?
ಇದು ಸುಮಾರು ಹದಿನೆಂಟು ಲಕ್ಷ ರೂಪಾಯಿ ಯೋಜನೆ.
ನಾಗಲಿಂಗ ನಗರ ಎರಡು ಸೇರಿ.
ನಾಗಲಿಂಗ ನಗರ ಮೂವತ್ತೆರಡು ನಾಗಲಿಂಗ ನಗರ ಮೂವತ್ತೆರಡು ಲಕ್ಷ,
ನಾಲ್ಕು ಮೂವತ್ತೆರಡು ಲಕ್ಷ.
ಹ್ಞೂ.
ಇಲ್ಲಿ ಹದಿನೆಂಟು ಲಕ್ಷ.
ಕಾಲಾವಧಿ ಸರ್ ಇದು ಪೂರ್ಣ.